ದುಬೈನಲ್ಲಿ ನಡೆದ champions trophy ಪಂದ್ಯಾವಳಿಯ ಭಾರತ ವಿರುದ್ಧದ cricket ಪಂದ್ಯದಲ್ಲಿ pakistan ಸೋಲು ಕಂಡಿದೆ. ಮೊದಲೆಲ್ಲ pakistan ತಂಡ ಭಾರತದ ವಿರುದ್ಧ ಸೋತರೆ ಪಾಕಿಸ್ತಾನಿಯರು ರೊಚ್ಚಿಗೇಳುತ್ತಿದ್ದರು. ಅವರ ಮನೆಯ ಟಿವಿಗಳನ್ನು ಸಿಟ್ಟಿನಿಂದ ಒಡೆದು ಹಾಕುತ್ತಿದ್ದರು. ಆದರೆ ಈಗ ಹಾಗೇನೂ ಆಗುತ್ತಿಲ್ಲ. ಯಾಕೆ ಗೊತ್ತಾ? ಭಾರತದಲ್ಲಿ ಒಂದು 32 ಇಂಚಿನ ಎಲ್ಇಡಿ ಟಿವಿ ಬೆಲೆ 10,500 ರೂಪಾಯಿ. ಅಲ್ಲಿ 20,000 ರೂಪಾಯಿ. ಇನ್ನು 32 ಇಂಚಿನ ಸ್ಮಾರ್ಟ್ ಟಿವಿ ಬೆಲೆ ಅಲ್ಲಿ 56,000 ರೂಪಾಯಿ. ಅಲ್ಲೀಗ ಅಗತ್ಯ ವಸ್ತುಗಳ ಬೆಲೆ ಅಗಾಧವಾಗಿ ಹೆಚ್ಚಾಗಿ ಜನ ತತ್ತರಿಸುತ್ತಿದ್ದಾರೆ. ಅದರ ನಡುವೆ ಟಿವಿ ಮೇಲೆ ಆಕ್ರೋಶ ತೋರಿಸಿ ಅದರ ಖರ್ಚನ್ನು ಅನಗತ್ಯವಾಗಿ ಮೈಮೇಲೆಳೆದುಕೊಳ್ಳಲು ಅವರು ಸಿದ್ಧರಿಲ್ಲ. ಆದರೆ ಈ ಬಾರಿ ಹಾಗಾಗಲ್ಲ ಅಂತ ಪಂದ್ಯಕ್ಕೂ ಮುನ್ನವೇ pakistan ದ ಬೌಲರ್ ಬಾಸಿತ್ ಅಲಿ ಹೇಳಿದ್ದರು. ಖಾಸಗಿ ಟಿವಿಯೊಂದಕ್ಕೆ ನೀಡಿದ್ದ ಸಂದರ್ಶನದ ವೇಳೆ ಈ ಮಾತು ಹೇಳಿದ್ದ ಅವರು, ಪಾಕಿಸ್ತಾನಿಯರ ಆರ್ಥಿಕ ಪರಿಸ್ಥಿತಿ ಸರಿಯಾಗಿಲ್ಲ. ಜನರ ಬಳಿ ತಮ್ಮಲ್ಲಿದ್ದ ಹಳೆ ಟಿವಿಯನ್ನು ಯಾವುದೋ ಉದ್ವೇಗದಲ್ಲಿ ಒಡೆದು ಹಾಕಿ ಮತ್ತೊಂದು ಟಿವಿ ತರುವಂಥ ಶಕ್ತಿಯೂ ಇಲ್ಲ ಎಂದು ಹೇಳಿದ್ದರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.